ಏನ್ ಅಂಕಲ್ ಹಾಗೆ ಶಾಕ್ ಹೊಡ್ದಾಗ ನಿಂತಿದ್ದೀರಾ?
ಏನಮ್ಮ ಹೇಳ್ತಾ ಇದೀಯಾ?
ಅದೇ ಅರುಣ್ ಸರ್ ಮನೆವರೆಗೂ ಹೋಗ್ಬರೋಣ್ವಾ ಅಂತ ಕೇಳ್ದೆ.
ಅರುಣ್ ಮನೆಗ?
ಹೌದು,
ಯಾಕಮ್ಮ ಇಂಥ ಸಮಯದಲ್ಲಿ ಅವನ ಮನೆಗೆಲ್ಲ ಹೋಗಿ?
ಅವ್ರತ್ರ ಒಂದ್ ಲಕ್ಷ ಹಣ ತಗೊಂಡಿದ್ದೆ ಅಲ್ವಾ, ಮರ್ತೋದ್ರಾ?
ಮರ್ತಿಲ್ಲಮ್ಮ.
ತಿಂಗಳ ಸಂಬಳದಲ್ಲಿ ಹಾಗೆ ಹೀಗೆ ಸೇವ್ ಮಾಡಿದ್ರಲ್ಲಿ ಒಂದು ಮೂವತ್ ಸಾವಿರ ಇದೆ, ಅದನ್ನ ಅವ್ರಿಗೆ ಕೊಟ್ಬರೋಣ ಅಂತ.
ಹೌದಾ?
ಸರಿಯಾಗಿ ವಿಚಾರಿಸಿದ ಮೇಲೆನೆ ಗೊತ್ತಾಗಿದ್ದು ನಿಮ್ ಮಗಳು ಹಣೆ ಬರ ಏನು ಅಂತ.
ಅರುಣ್!
ಮುರುಗ ಇರು.
ಆದ್ರೆ ಅವಳು ಎಷ್ಟು ನೀಚವಾದ ಹೆಂಗಸು ಅಂತ ನನಗ್ ಮಾತ್ರ ಗೊತ್ತಿರೋದು.
ಏಯ್, ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯನೋ ನೀನು? ಏಯ್!
ಏ ತಮ್ಮ, ಏನಪ್ಪ ಇದು, ವಯಸ್ಸಿಗೆ ಮರ್ಯಾದೆಯಿಲ್ಲ, ಹೊಡೆಯಕ್ಕೆಲ್ಲ ಹೋಗ್ತಾ ಇದೀಯಾ? ಮೊದ್ಲು ಕೈ ತೆಗಿಪ್ಪ.
ಲೋ
ತಮ್ಮ, ನೀನು ಯಾರೋ ತಪ್ಪಾಗಿ ಹೇಳಿರೋ ಮಾತನ್ನ ಕೇಳ್ಕೊಂಬಂದಿಲ್ ಮಾತಾಡ್ತಾ ಇದೀಯಾ?
ಯೋ, ನೀನ್ ಯಾರೇ ಮಧ್ಯದಲ್ಲಿ?
ಏನಂಕಲ್ ಯೋಚಿಸ್ತಿದ್ದೀರಾ? ಹೋಗಣ್ವಾ?
ಅಮ್ಮ sandhya, ಪೂರ್ತಿ ಒಂದ್ ಲಕ್ಷ ಸೇರಿಸ್ಬಿಟ್ಟು ಕೊಡ್ಬೋದಾಗಿತ್ತಲ್ವಾ?
ಬೇಡ ಅಂಕಲ್, ಸಾಲ ಎಷ್ಟು ಬೇಗ ತಿರುಗಿಸ್ಕೊಡಕ್ಕಾಗತ್ತೋ ಅಷ್ಟು ಬೇಗ ಕೊಟ್ಬಿಡ್ಬೇಕು, ಅದೇ ಒಳ್ಳೇದು. ಅದಷ್ಟೇ ಅಲ್ಲ ಅಂಕಲ್, ಒಂದು ಲಕ್ಷ ಕೂಡಿರೋವರೆಗೂ ಕಾದ್ರೆ ಆ ದುಡ್ಡೂ ಖರ್ಚಾಗ್ಬಿಡತ್ತೆ ಅಂಕಲ್.
ಆ ಅರುಣ್ ದುಡ್ಡು ಕೇಳಿ ನಿನಗೆ ಕಷ್ಟ ಕೊಟ್ರಾ?
ಇಲ್ಲ ಅಂಕಲ್,
ಮತ್ತ್ಯಾಕಮ್ಮ ಅವಸರ ಪಡ್ತಾ ಇದೀಯಾ? ಅದು ಮಾತ್ರ ಅಲ್ಲಮ್ಮ, ತಂಗಿ ತೀರ್ಕೊಂಡು ಸ್ವಲ್ಪ ದಿನ ಮಾತ್ರ ಆಯ್ತು. ಈ ಸಮಯದಲ್ಲಿ ಹೋಗಿ ಯಾಕಮ್ಮ ಈ ಥರ ಎಲ್ಲ ಹೋಗ್ಕೊಂಡು?
ಅದಕ್ಕೆ ಅಂತ ಮನೆಯೊಳಗೇನೆ ಕೂರಕ್ಕಾಗತ್ತಾ ಅಂಕಲ್?
ನಾನು ಹಂಗಂತ ಹೇಳಿಲ್ಲಮ್ಮ. ಯಾರಾದ್ರೂ ಆಚೆ ನೋಡಿದ್ರೆ ಏನಮ್ಮ ನಿನ್ ತಂಗಿಗೆ ಈ ಥರ ಸ್ಥಿತಿ ಬಂದ್ಬಿಡ್ತಲ್ಲ ಹಂಗಂತ ದುಃಖ ವಿಚಾರಿಸ್ತಾರೆ.
ಒಬ್ರು ಕೇಳಿದ್ರೆ ಪರವಾಗಿಲ್ಲಮ್ಮ, ಇಡೀ ಊರೇ ಕೇಳ್ತಾರಮ್ಮ. ತಂಗಿ ತೀರ್ಕೊಂಡಿರೋ ನೋವಿಗಿಂತ ಅವ್ರು ಕೇಳೋ ಪ್ರಶ್ನೆಗಳು ಕೊಡೋ ನೋವು ಜಾಸ್ತಿ ಆಗುತ್ತಮ್ಮ.
ಏನ್ ಅಂಕಲ್, ಅದಕ್ಕೆ ಅಂತ ಆಚೆ ಹೋಗದೆ ಇರಕ್ಕಾಗತ್ತಾ ಅಂಕಲ್?
ಇಲ್ಲ, ಅದು
ಏನ್ ಅಂಕಲ್, ನಿಮ್ಗೇನಾದ್ರೂ ಪರ್ಸ್ನಲ್ ಕೆಲ್ಸ ಇದೆಯಾ?
ಆ ಹೌದಮ್ಮ, ಅದಕ್ಕೆ ನಾನು ಸ್ವಲ್ಪ ಹೇಳ್ದೆ.
ಪರ್ಸ್ನಲ್ ಕೆಲ್ಸ ಇದೆ ಅಂತ ಮೊದ್ಲೇ ಹೇಳ್ಬೋದಿತ್ತಲ್ವಾ ಅಂಕಲ್? ಅದು ಬಿಟ್ಬಿಟ್ಟು ಅದು ಇದು ಅಂತ ಏನೇನೋ ಹೇಳಿ ನಂಗೂ ಬೇಜಾರ್ ಮಾಡ್ಬಿಟ್ರಲ್ವಾ? ಸರಿ ಅಂಕಲ್, ನೀವ್ ಹೋಗಿ ನಿಮ್ ಕೆಲ್ಸ ನೋಡಿ, ನಾನ್ ಮಾತ್ರ ಹೋಗ್ಬಿಟ್ಟು ಅರುಣ್ ಸರ್ನ ಮೀಟ್ ಮಾಡ್ಕೊಂಡ್ ಬರ್ತೀನಿ.
sandhya ಬೇಡಮ್ಮ,
ಯಾಕ್ ಅಂಕಲ್ ಗಾಬರಿ ಆಗ್ತಿದ್ದೀರಾ?
ಅದು ಬಂದು ನೀನ್ ಯಾಕೆ ಅವ್ರ ಮನೆಗೆ ಒಬ್ಬಳೇ ಹೋಗ್ಬೇಕು? ಇವತ್ತೊಂದಿನ ಸುಮ್ಮನೆ ಇದ್ಬಿಡು, ನಾಳೆ ನಾನು ನೀನು ಜೊತೆಗೆ ಹೋಗಿ ಬಂದ್ಬಿಡೋಣ. ಏನು ಹೇಳ್ತೀಯ sandhya? ಏನು ಯೋಚನೆ ಮಾಡಬೇಡಮ್ಮ, ಇವತ್ತು ನನ್ನ ಕೆಲಸನ ಮುಗಿಸ್ಕೊಂಡು ಬರ್ತೀನಿ. ನಾಳೆಗೆ ಖಂಡಿತವಾಗ್ಲೂ ಹೋಗೋಣ.
ಸರಿ ಅಂಕಲ್, ನಾಳೆ ಬೆಳಗ್ಗೆ ಮರೀದೆ ಬಂದ್ಬಿಡ್ಬೇಕು.
ಖಂಡಿತ ಬರ್ತೀನಮ್ಮ.
ಹ್ಮ್, ನೀವು ಬಂದಿಲ್ಲ ಅಂದ್ರೆ ಆಮೇಲೆ ನಾನ್ ಮಾತ್ರ ಹೋಗ್ಬಿಡ್ತೀನಷ್ಟೆ.
ಬೇಡಮ್ಮ, ಯಾವುದೇ ಕಾರಣಕ್ಕೂ ನೀನು ಒಬ್ಳೇ ಹೋಗೋದು ಬೇಡ. ನಾನು ಖಂಡಿತವಾಗ್ಲೂ ಬರ್ತೀನಿ. ಬರೋಣ
ಸರಿ ಅಂಕಲ್.
ಅಮ್ಮ. ಮುರುಗ ಎಲ್ಲಿ?
ಅಪ್ಪ ತಂಗಿ ಸತ್ತಿದ್ರಿಂದ ಅವರು ಮೊದಲ್ ಥರ ಇಲ್ಲ, ಅವರು ತುಂಬಾನೇ ಬೇಜಾರಲ್ಲಿದ್ದಾರೆ. ಭ್ರಮೇಲ್ ಮಾತಾಡೋರ್ ಥರ ಮಾತಾಡ್ತಿದ್ದಾರೆ.
ಅಮ್ಮ sandhya, ಕೆಲವು ಸಮಯ ನೀನೊಬ್ಳೊಬ್ಳೇ ಅರ್ತೀಯ. ಕೆಲವು ಸಮಯದಲ್ಲಿ ಮುರುಗ ಎದೆ ಒಡೆದಿರೋ ಥರ ಅಳ್ತಾ ಇರ್ತಾನೆ. ಹೀಗೆ ವಿಚಿತ್ರ ವಿಚಿತ್ರವಾಗಿ ದಿವ್ಯನ ದಿನಾನು ನೆನೆಸ್ಕೊಂಡು ಅಳ್ತಾ ಇದ್ರೆ ನಿನ್ ಜೀವನ ಏನಮ್ಮ ಆಗ್ಬೇಕು?
ಏನ್ ಅಂಕಲ್ ಮಾಡೋದು? ದಿವ್ಯಾನ ನಾವ್ ಹೇಗ್ ಅಂಕಲ್ ಮರೆಯೋದು?
ಅಮ್ಮ sandhya, ನಾನ್ ಮರಿಬೇಕು ಅಂತ ಹೇಳ್ತಾ ಇಲ್ಲ, ಯಾವಾಗ್ಲೂ ನೆನ್ಸ್ಕೊಂಡಿರ್ಬೇಡ ಅಂತ ಹೇಳ್ತಾ ಇದ್ದೀನಿ. ದಿವ್ಯಾ ಯಾವಾಗ್ಲೂ ನಿಮ್ ಜೊತೆನೇ ಇರ್ತಾಳೆ, ನೆಮ್ಮದಿಯಾಗಿರಿ. ಬರ್ಲಾ?
ಹಾ ಸರಿ ಅಂಕಲ್.
ಗಣೇಶ, ನಾನು ನಿನಗೆ ಏನಪ್ಪ ಕಮ್ಮಿ ಮಾಡಿದ್ದೆ? ಆ ಬೆಳಗ್ಗೆ ಎದ್ದ ತಕ್ಷಣ ನಾನು ನಿನ್ನ ಕೈ ಮುಗಿದ್ಬಿಟ್ಟು ತಾನೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದು. ಸದಾ ನೀನೇ ಗತಿ ಅಂತ ಅಂತಿದ್ ನನಗೆ ಯಾಕೆ ಈ ವೇದನೆ?
ನನ್ನ ಮಕ್ಕಳನ್ನ ನಿನ್ನ ಮಕ್ಕಳು ಅಂತ ತಿಳ್ಕೊಳ್ದೆ ಅವಳನ್ನ ಈ ಚಿಕ್ಕ ವಯಸ್ಸಿಗೆ ಕರ್ಕೊಂಡ್ಬಿಟ್ಟಲ್ಲ, ಇದು ನಿನಗೇನೆ ಸರಿ ಅನ್ಸುತ್ತಾ? ನನ್ ಮಾತ್ರ ಯಾಕೆ ಉಳ್ಸಿದ್ಯಾ? ನನ್ನ ಕರ್ಕೊಂಡ್ಬಿಡು, ನಾನು ಮಗಳು ಹೋಗಿ ಜಾಗಕ್ಕೆ ಹೊರಟೋಗ್ತೀನಿ. ಹಲೋ
ಮುರುಘಾ, ನೀನಿವಾಗ ಎಲ್ಲಿದ್ಯಾ?
ನಾನಿನ್ ಎಲ್ಲಿರ್ತೀನಿ? ನಾನು ಗಣಪತಿ ಹತ್ರ ಇದ್ದೀನಿ.
ಅಲ್ಲೇ ಇರು, ಅಲ್ಲೇ ಇರು, ನಾನು ಬೇಗ ಬರ್ತೀನಿ.
ಗಣೇಶ, ಉಸಿರಾಡ್ತಾ ಇರೋ ಮನುಷ್ಯನ್ನ ಮನಸ್ಸಾಕ್ಷಿನೇ ಇಲ್ದಿರೋ ಹಾಗೆ ನಡ್ಕೊಂಡ್ಬಿಟ್ರೆ ಅವನಿಗೆ ಕಲ್ಲು ಮನಸ್ಸು ಅಂತ ಹೇಳ್ತಾರೆ. ಆದ್ರೆ ಕಲ್ಲಾಗಿರೋ ನಿನಗೆ ಮನಸ್ಸಿದೆ ಅಂತ ತಾನೇ ಎಲ್ರೂ ನಿನಗೆ ಕೈ ಎತ್ತಿ ಮುಗಿಯೋದು. ಕೊನೆಗೂ ನೀನು ಕಲ್ಲು ಮನಸ್ಸಿನವನಾಗ್ಬಿಟ್ಟಿಯಲ್ಲ. ಹ್ಮ್, ಏನು ನಗ್ತಾ ಇದೀಯಾ?
ಮುರುಘಾ, ಮುರುಘಾ, ಎದಳಪ್ಪ, ಎದಳು, ಎದಳಪ್ಪ.
ರವಿ,
ಏನಾಯ್ತು ನಿನಗೆ? ದೇವ್ರ ಮುಂದೆ ಕೂತ್ಕೊಂಡು ಏನಕ್ಕೆ ಹಿಂಗೆ ಅಳ್ತಾ ಇದೀಯಾ?
ಇನ್ನ ಏನಾಗ್ಬೇಕೋ? ನಾನು ಆಸೆಯಿಂದ ಬೆಳೆಸಿದ ನನ್ನ ಮಗಳು ನನ್ನನ್ನು ಬಿಟ್ಟು ಹೋಗ್ಬಿಟ್ಲಲ್ಲೋ. ಅಪ್ಪ, ನಾನು ಕಾಲೇಜ್ ಮುಗಿಸಿ ಕೆಲ್ಸಕ್ಕೆ ಹೋಗ್ತೀನಪ್ಪ. ನಾನು ಕೆಲ್ಸಕ್ಕೆ ಹೋದ್ರೆ ನೀನು ಕೆಲ್ಸಕ್ಕೇನೂ ಹೋಗ್ಬೇಡ, ಮನೇಲೇ ಇದ್ದು ಆರಾಮಾಗಿ ರೆಸ್ಟ್ ಮಾಡಪ್ಪ, ಎಲ್ಲನೂ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ಲಲ್ಲ. ಈಗ ನನಗೆ ಯಾರು ಹೇಳ್ತಾರೆ? ನಾನು ಸುಸ್ತಾಗಿ ಹೋದಾಗ್ಲೆಲ್ಲ ಏನಪ್ಪ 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 ಅಂತ ನೂರು ಪ್ರಶ್ನೆ ಕೇಳೋಳು. ನಾನು ಯಾರು ಕೇಳ್ತಾರೆ ಈ ರೀತಿ?
ಮುರುಘಾ, ಹೋಗಿರೋರ್ ಬಗ್ಗೆ ಚಿಂತೆ ಮಾಡ್ತಾ ಕೂತಿದ್ರೆ ಇರೋರ್ ಬಗ್ಗೆ ಯಾರಪ್ಪ ಯೋಚನೆ ಮಾಡ್ತಾರೆ?
ನನ್ನಿಂದ ಆಗ್ತಾ ಇಲ್ಲ.
ಎದೇಳು, ಎದೇಳು, ಬಾ, ಎದೇಳು, ಆ ಆ ಬಾ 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 ಬಾ. ಮುರುಘಾ, ಹೇಳೋದ್ ಕೇಳು. ದಿವ್ಯ ತೀರ್ಕೊಂಡಿದ್ದು ನನ್ನಿಂದಲೂ ಆಗ್ತಾ ಇಲ್ಲ ತಡ್ಕೊಳಕ್ಕೆ. ರವಿ ಅಂಕಲ್ ರವಿ ಅಂಕಲ್ ಅಂತ ಅವಳು ಕೂಗ್ತಾ ಇದ್ದಿದ್ದು ನನ್ ಕಿವಿಲಿ ಇನ್ನೂ ಕೇಳಿಸ್ತಾನೆ ಇದೆಯಪ್ಪ. ಹಾಗೆ ನೆನೆಸ್ಕೊಂಡಿದ್ರೆ ಹೇಗಪ್ಪ? ಮುರುಘಾ, ಇನ್ನು ಮುಂದೆ ನಡೆದು ನೋಡೋಣ. ಒಂದು ಮನೇಲಿ ಕೆಟ್ಟದ್ ನಡೆದ್ರೆ ಕೂಡ್ಲೆ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ತಾರೆ. ಮೊದ್ಲು sandhya ಮದ್ವೆ ಬಗ್ಗೆ ಯೋಚನೆ ಮಾಡು.
ಯಾಕ್ ಮುರುಗ, ದಾಡಿ ಗಿಡಿ ಎಲ್ಲ ಬಿಟ್ಟಿದ್ಯಾ? ಈ ರೀತಿ ನಾನಿನ್ನ ನೋಡ್ಲೇ ಅಲ್ವಲ್ಲ. ಬಾ, ಮೊದಲು ಶೇವ್ ಮಾಡು, ಅವಾಗ್ಲೇ ನಿಮ್ ಮುಕ್ತಾಗಿರೋ ದುಃಖ ಹೋಗುತ್ತೆ.
ಮುಖದಲ್ಲಿರುವಂಥ ಶೋಕ ಶೇವಿಂಗ್ ಮಾಡಿದ್ರೆ ಹೊರಟೋಗುತ್ತೆ, ಆದ್ರೆ ನನ್ನ ಮನ್ಸಲ್ಲಿರುವಂಥ ಶೋಕ ಅದು ಹೇಗೆ ಹೋಗುತ್ತೆ ರವಿ?
ಸುಮ್ಮನೆ ಇರೋದಿಲ್ವಾ ನೀನು? ಸುಮ್ಮನೆ ಆಗಿರೋದನ್ನ ನೆನ್ಸ್ಕೊಂಡು. ಆಮೇಲೆ sandhya ನನ್ನ ಮನೆಗೆ ಬರೋಕ್ ಹೇಳಿದ್ಲು, ನಾನು ಈಗ ತಾನೇ ಅವಳನ್ನ ನೋಡ್ಕೊಂಡು ಬರ್ತಾ ಇದ್ದೀನಿ.
ಏನಕ್ಕೆ sandhya ಮನೆಗೆ ಬರೋದಕ್ಕೆ ಹೇಳಿರೋದು? ಹೇಳು ರವಿ, ಏನಕ್ಕೆ ಬರಕ್ ಹೇಳಿದ್ದು?
ಏನಮ್ಮ ಅರ್ಜೆಂಟಾಗಿ ಬರೋಕ್ ಹೇಳಿದ್ದೆ ನನಗೆ?
ಅಂಕಲ್, ಅರುಣ್ ಸರ್ ಮನೆವರೆಗೂ ಹೋಗ್ಬರಣ್ವಾ?
ಈ ಥರ ಸಮಯದಲ್ಲಿ ಅವ್ರ ಮನೆಗೆಲ್ಲ ಹೋಗಿ ನೀನು
ಮರ್ತೋದ್ರಾ?
ಮರ್ತಿಲ್ಲಮ್ಮ.
ಏನಂಕಲ್ ಯೋಚಿಸ್ತಿದ್ದೀರಾ? ಹೋಗಣ್ವಾ?
ಪೂರ್ತಿ ಒಂದು ಲಕ್ಷ ಸೇರಿಸಿ ಕೊಡ್ಬೋದಲ್ವಾ?
ಬೇಡ ಅಂಕಲ್, ಸಾಲ ಎಷ್ಟು ಬೇಗ ತಿರುಗಿಸ್ಕೊಡಕ್ಕಾಗತ್ತೋ ಅಷ್ಟು ಬೇಗ ಕೊಟ್ಬಿಡ್ಬೇಕು. ಕೂಡಿರೋವರೆಗೂ ಕಾದ್ರೆ ಆ ದುಡ್ಡೂನು ಖರ್ಚಾಗ್ಬಿಡತ್ತೆ ಅಂಕಲ್.
ಮತ್ತೆ ಯಾಕಮ್ಮ ಅಷ್ಟೊಂದು ಅರ್ಜೆಂಟ್ ಪಡ್ತಿದ್ಯಾ? ಅದು ಮಾತ್ರ ಅಲ್ಲಮ್ಮ, ತಂಗಿ ತೀರ್ಕೊಂಡು ಸ್ವಲ್ಪ ದಿನ ಮಾತ್ರ ಆಯ್ತು. ಈ ಸಮಯದಲ್ಲಿ ಹೋಗಿ ಯಾಕಮ್ಮ ಅವ್ರ ಮನೆಗೆಲ್ಲ ಹೋಗ್ಕೊಂಡು?
ಇಲ್ಲ ಅಂಕಲ್, ಅದಕ್ಕೆ ಅಂತ ಮನೆಯೊಳಗೇನೆ ಕೂರಕ್ಕಾಗತ್ತಾ ಅಂಕಲ್?
ಇಲ್ಲ ಅದು
ಏನ್ ಅಂಕಲ್, ನಿಮ್ಗೇನಾದ್ರೂ ಪರ್ಸ್ನಲ್ ಕೆಲ್ಸ ಇದೆಯಾ?
ಹೌದಮ್ಮ, ಅದೇ ಸ್ವಲ್ಪ ಕೆಲಸ ಇತ್ತು.
ಅದು ಇದು ಅಂತ ಏನೇನೋ ಹೇಳಿ ನಂಗೂ ಬೇಜಾರ್ ಮಾಡ್ಬಿಟ್ರಲ್ವಾ? ಸರಿ ಅಂಕಲ್, ನೀವ್ ಹೋಗಿ ನಿಮ್ ಕೆಲ್ಸ ನೋಡಿ.
ನೀನ್ ಯಾಕೆ ಅವ್ರ ಮನೆಗೆ ಒಬ್ಳೇ ಹೋಗ್ಬೇಕು? ಇವತ್ತೊಂದಿನ ಬಿಟ್ಬಿಡು, ನಾನು ಇವತ್ತು ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ. ನಾಳೆ ಖಂಡಿತವಾಗ್ಲೂ ಹೋಗೋಣ.
ಸರಿ ಅಂಕಲ್, ನಾಳೆ ಬೆಳಗ್ಗೆ ಮರೀದೆ ಬಂದ್ಬಿಡ್ಬೇಕು.
ಖಂಡಿತವಾಗ್ಲೂ ಬರ್ತೀನಮ್ಮ.
ಹ್ಮ್, ನೀವು ಬಂದಿಲ್ಲ ಅಂದ್ರೆ ಆಮೇಲೆ ನಾನ್ ಮಾತ್ರ ಹೋಗ್ಬಿಡ್ತೀನಷ್ಟೆ.
ಬೇಡಮ್ಮ, ಯಾವುದೇ ಕಾರಣಕ್ಕೂ ನೀನು ಅಲ್ಲಿಗೆ ಹೋಗೋದು ಬೇಡ.
ಏನು ರವಿ ಇದು? ಅರುಣನ್ನ sandhya ನೋಡಿದ್ರೆ ನಮಗಳ ವಿಷಯ ಎಲ್ಲ ಅವಳಿಗೆ ಗೊತ್ತಾಗ್ಬಿಡತ್ತಲ್ವಾ?
ಹೌದು ಮುರುಗ, ಅದು ಮಾತ್ರ ಅಲ್ಲ, ಆ ಅರುಣ್ ಕೋಪದಲ್ಲಿ ಸಂಧ್ಯೆಗೆ ಬೈದ್ರೂ ಬೈಬೋದು. ಅದ್ರಿಂದ ಅವನ್ನ sandhya ಭೇಟಿ ಮಾಡೋಕೆ ಬಿಡಬಾರ್ದು.
ಈಗೇನೋ ಮಾಡೋದು?
ಏನೋ ಕೆಲಸ ಇದೆಯಂತ ಏನೋ ಒಂದು ಹೇಳಿ ಸಂಧ್ಯೆಗೆ ಸಮಾಧಾನ ಮಾಡಿದೆ. ನಾಳೆ ಅವಳನ್ನ ನಾನು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅವಳೇ ಅರುಣ್ನ ನೋಡಕ್ ಹೋಗ್ತಾಳೆ, ಅವಾಗ ಸಮಸ್ಯೆ ಆಗುತ್ತೆ.
ಲೇ, ಆ ರೀತಿ ಎಲ್ಲ ಆಗ್ಬಾರ್ದು ಕಣೋ. ನೀನೇನು ಯೋಚನೆ ಮಾಡ್ಬೇಡ. sandhya ಹತ್ರ ನಾನು ಈ ವಿಷಯದ ಬಗ್ಗೆ ಮಾತಾಡ್ತೀನಿ.
ಏನೇ ಮಾತಾಡಿದ್ರು ಸಾಲಗಾರನಿಗೆ ಸಾಲ ಕೊಡ್ಲೇಬೇಕು ಅಂತ ನಿಂತಿದ್ದಾಳೆ.
ಅದನ್ನೇ ನಾನು sandhya ಹತ್ರ ಮಾತಾಡ್ತೀನಿ ಅಂತ ಹೇಳ್ತಿದ್ದೀನಲ್ವಾ?
ಮುರುಘ, ನಾನು ನಿನಗೊಂದು ವಿಷಯ ಹೇಳ್ತೀನಿ, ನೀನು ನನಗೆ ಬೈಬಾರ್ದು.
ಏನೋ ಹೇಳೋ.
ಮಾತಾಡ್ದೆ ಅರುಣ್ ಜೊತೆ ಜಗಳ ಮಾಡಿದ ವಿಷಯನ ಸಂಧ್ಯೆಗೆ ಹೇಳ್ಬಿಡು. ಅದೇ ಕಣಪ್ಪ ಒಳ್ಳೇದು. ಎಷ್ಟು ದಿನ ಅಂತ ಬೆಂಕಿನ ಮಡ್ಡಲ್ಲಿ ಇಟ್ಕೊಂಡು ಓಡಾಡಕ್ಕಾಗುತ್ತೆ ಹೇಳು? ಯಾವತ್ತೋ ಒಂದಿನ ಆಚೆ ಹಾಕೋದಕ್ಕೆ ಮುಂಚೆ ನೀನೇ ಹೇಳೋದು ಒಳ್ಳೇದು. ನಾವು ನಿಜ ಹೇಳಿದ್ರೆ ಅವಳಿಗೂ ಅರುಣಲ್ಲಿರೋ ಇನ್ನೊಂದು ಮುಖ ಗೊತ್ತಾಗುತ್ತೆ. ಅವನ ಬಗ್ಗೆ ಮಾತೇ ಆಡೋದಿಲ್ಲ. ನಾವು ಮಾತಾಡ್ದಲ್ಲೇ ಬಿಟ್ರೆ ಎಲ್ಲಾದ್ರೂ ಅವನನ್ನ ದಾರಿಲಿ ನೋಡಿ sandhya ಮಾತಾಡಿದ್ರೂ ಮಾತಾಡ್ತಾಳೆ. ನಮ್ಮ ಜೊತೆನೂ ಕೋಪದಲ್ಲಿ ಮಾತಾಡಿರೋ ಥರ ಅರುಣು sandhya ಹತ್ರ ಕೋಪದಲ್ಲಿ ಮಾತಾಡಿ ಅವಳಿಗೆ ಅವಮಾನ ಮಾಡಿದ್ರೆ ಏನ್ ಮಾಡೋದು ಹೇಳು?
ಆ ರೀತಿ ಎಲ್ಲ ನಡೀಬಾರ್ದು ಕಣೋ. ಆಮೇಲೆ ನೀನ್ ಹೇಳೋದು ಸರಿಯಾಗೇ ಇದೆ ಕಣೋ. ಇದನ್ನ ನಾನು ಯೋಚನೆ ಮಾಡಿ ನೋಡ್ದೆ ಕಣೋ. ಆದ್ರೆ ದಿವ್ಯಾ ಹೋಗಿರೋಂಥ ಈ ಸಂದರ್ಭದಲ್ಲಿ sandhya ಕೂಡ ಹಾಗೇನೆ ಇದ್ದಾಳೆ. ಇಂಥ ಸಮಯದಲ್ಲಿ ಹೋಗಿ ಅರುಣ್ ವಿಷಯ ಹೇಳಿ ಅವಳಿಗೆ ನಾನು ಟೆನ್ಷನ್ ಕೊಡಬಾರ್ದು ಅಂತ.
ಹಂಗಂತ ಅವಳ ಹತ್ರ ಅರುಣ್ ವಿಷಯನ ಹೇಳ್ದೇ ಇರಕ್ಕಾಗತ್ತಾ?
ಇಲ್ಲ ರವಿ, ನಾನು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಅವನ ವಿಷಯನ ಇವಳಿಗೆ ಹೇಳ್ತೀನಿ.
ಏನೇ ಆದ್ರೂ ಬೇಗ ಮಾತಾಡೋ ಮುರುಘ. ನಾಳೆ ನಾನು ಹೋಗಿಲ್ಲ ಅಂದ್ರೆ ನಾಳೆ ಅವಳೇ ಹೋಗ್ತಾಳೆ.
ಸರಿ ಕಣೋ, ನಾನು ಅವಳಿಗೆ ಇವತ್ತು ರಾತ್ರಿನೇ ವಿಷಯ ತಿಳಿಸ್ತೇನೆ.
ಹಲೋ, ಹೇಳು ಹೇಳು. ಈಗ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬಂದೆ. ಇನ್ನು ಅರ್ಧ ಗಂಟೆಲಿ ಬರ್ತೀನಿ. ಈಡು ಮುರುಘ, ಬಾ, ಗಾಡಿ ಹತ್ತು, ನಿನ್ನ ಮನೆಗೆ ಬಿಟ್ಟು ಹೋಗ್ತೀನಿ. ಬಾಪ, ಇಲ್ಲೇ ಇದ್ರೆ ಅಳ್ತಾ ಇರ್ತೀಯ, ಬಾ.
ಹಲೋ.
ಹಲೋ ಅಮ್ಮ sandhya, ನಾನೇನೆ ಕಮಲಾ.